ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದೆ. ಈ ಸಾಮ್ರಾಜ್ಯದ ಮಹಾರಾಜ ಮಂಜು.
ನಿಕೃಷ್ಟ ಆಲೂಗಡ್ಡೆ ಎತ್ತು ಬಾಯಲ್ಲಿ ಇಡಿ, ಉಸಿರು ಬರಬಾರ್ದು ಅವ್ರಿಗೆ.
ಬಿಗ್ ಬಾಸ್ ಉಗ್ರಂ ಮಂಜು ಅವರು ಈಗ guarantee news ಜೊತೆಗೆ ಇಂಟರ್ವ್ಯೂ ಮಾಡ್ತಿದ್ದಾರೆ.
ಮಂಜು ಅವರು ಅಗ್ರೆಸಿವ್ ಇರೋದೇ ಹೀಗ ಅಥವಾ ಅವ್ರ ಅಗ್ರೆಸಿವ್ನೆಸ್ ಅದು ಬೇರೆಯವ್ರಿಗೆ ಅನ್ಸುತ್ತಾ?
ನಂಗೆ ಆಪೋಸಿಟ್ ಇಂದ ಹೆಂಗೆ ಬರುತ್ತೋ ಆ- ಆ ರೀತಿ ನಡ್ಕೋತೀನಿ. ಸಿಕ್ಕಾಪಟ್ಟೆ ಮ್ಯಾಕ್ಸಿಮಮ್ ಕೋಪ ಬರುತ್ತೆ, ಮ್ಯಾಕ್ಸಿಮಮ್ ಅಳು ಬರುತ್ತೆ, ಮ್ಯಾಕ್ಸಿಮಮ್ ನಗಸ್ತೀನಿ, ಮ್ಯಾಕ್ಸಿಮಮ್ ಆಗಿ ಬದುಕ್ತೀನಿ. ಯಾವುದೇ ಆಗಲಿ ಎಲ್ಲನೂ ಎಕ್ಸ್ಟ್ರೀಮ್ ಲೆವೆಲ್ಗೆ ಇರುತ್ತೆ.
ಬಿಗ್ ಬಾಸ್ ಮನೆ ಕಸ ಗುಡಿಸ್ಲಿಕ್ಕತ್ತೀವಿ.
ಸುಮ್ಮಾಡ ಹುಲಿ.
ನಾಲ್ಕು ತಿಂಗಳು ಒಳಗಡೆ ಇದ್ರಿ, ಹೊರಗಡೆ ಬಂದ್ಮೇಲೆ ಈ ವಿಚಾರ ತುಂಬಾ ಶಾಕಿಂಗ್ ಅನ್ನಿಸ್ತು ನನಗೆ.
ಯಾಕಂದರೆ ಇನ್ನೂರು ಸಿನಿಮಾ ಮಾಡಿದವರು ಸಿಕ್ಕಿಲ್ಲ ಮೇಡಮ್. ಇದು ಬಂದು ಶೋ ಇಂದ, ಬಿಗ್ ಬಾಸ್ ಶೋ ಇಂದ ಅಷ್ಟೆಲ್ಲ ಪ್ರೀತಿ ವಿಶ್ವಾಸ ಸಿಕ್ತು. ಅದಾಗಿ ನನ್ನ ವ್ಯಕ್ತಿತ್ವ ನಾನು ಉಳಿಸ್ಕೊಂಡೆ.
ಮಂಜು ಅವ್ರು ಯಾಕೆ ಇನ್ನೂ ಸಿಂಗಲ್? ನಿಮ್ಮ ಕನಸಿನ ಹುಡುಗಿ ಹೇಗಿರ್ಬೇಕು?
ಹುಡುಗಿ ಹುಡುಗಿ ಥರ ಇದ್ರೆ ಸಾಕು, ಇನ್ನೇ ಅಂಥದ್ದು ಬೇಡ. ಯಾವಾಗ ಬರ್ದಿರುತ್ತೆ ಏನು.
ಸರ್, ರಾಷ್ಟ್ರ ಇದು ಪ್ರಶಸ್ತಿ ಬಗ್ಗೆ ಮಾತಾಡಿದ್ವಿ, but ಸುದೀಪ್ sir last season ಅನ್ನುವಂಥದ್ದು ತುಂಬಾ ಜನಕ್ಕೆ ಬೇಸರ ಆಯಿತು. ಅದಲ್ಲದೆ ಪಾರ್ಟಿ ಮಾಡಿದ್ರ ಹೇಗೆ ಸರ್ ನಿಮ್ಮ ಜೊತೆ? ಅಂದರೆ ಲಾಸ್ಟ್ ಸೀಸನ್ಗಳಲ್ಲೆಲ್ಲ ಸುದೀಪ್ ಸರ್ ತುಂಬ ಲೇಟಾಗಿ ಹೊರಡ್ತಾ ಇದ್ರು. ಆ, ಎಲ್ಲ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಆದಮೇಲೆ ಅವ್ರ ಜೊತೆ ಎಲ್ಲ ಕೂತು ಮಾತಾಡ್ತಾ ಎಂಜಾಯ್ ಮಾಡ್ತಾ ಸೆಲ್ಫಿಗಳು ಕೊಡ್ತಾ ಹೋಗ್ತಾ ಇದ್ರು. ಬಟ್ ಈ ಸಲ ತುಂಬ ಬೇಗನೆ ಹೊರಟುಬಿಟ್ರು ನಮ್ಮ ಗಮನಕ್ಕೆ ಬಂದಂಗೆ.
ಇಲ್ಲ, ಅವ್ರು ಪ್ರಶಸ್ತಿ ಎಲ್ಲ ಕೊಟ್ಟರು. ಅಲ್ಲೆಲ್ಲ ಕೊಟ್ಟಿದ್ದಾದಮೇಲೆ ಡೈರೆಕ್ಟ್ರು ಅವ್ರ ಜೊತೆಗೆ, ನಾನು ಅಲ್ಲೇ ಇದ್ನಲ್ಲ, ಡೈರೆಕ್ಟ್ರು ಅವ್ರ ಟೀಮ್ ಅವ್ರ ಜೊತೆಗೆ, ಎಂಡಮಲ್ ಅವ್ರ ಟೀಮ್ ಅವ್ರ ಜೊತೆಗೆಲ್ಲ ಮಾತಾಡಿದ್ರು. ಆಮೇಲೆ ಇವ್ರು ಬಂದಿದ್ದರು, ಕಾನ್ಫಿಡೆಂಟ್ ಗ್ರೂಪು ರೈಸ್ ಸರ್ ಬಂದಿದ್ದರು, ಅವ್ರ ಜೊತೆನೂ ಮಾತಾಡಿದ್ರು. ನಾವು ಅಲ್ಲೇ ಇದ್ವಲ್ಲ, ಹನುಮಂತರ ಜೊತೆ ಮತ್ತೆ ಮಾತಾಡಿದ್ರು. ಎಲ್ಲರನ್ನೂ ಎಲ್ಲರೂ ಮಾತಾಡಿದ್ದಾದ್ಮೇಲೆ ಹೊರಟಿದ್ದವರು. ಅದಾದಮೇಲೆ ನಾವು ಹೋದ್ವಿ ನಾವು ಹೋದ್ವಿ ಊಟ ಮಾಡಿದ್ವಿ. ಪ್ರತಿಯೊಬ್ಬರೂ <clears throat> ಪ್ರತಿಯೊಬ್ಬ ಸ್ಪರ್ಧಿಗಳು ಹೋಗಿದ್ವಿ. ಆಮೇಲೆ ಅಲ್ಲಿರುವಂಥ ಡೈರೆಕ್ಟ್ರು ಬಂದಿದ್ದರು, ಆಮೇಲೆ ಕೋ ಡೈರೆಕ್ಟ್ರು ಸ್ವಾಮಿ ಅವರೆಲ್ಲನೂ ಬಂದಿದ್ದರು. ಬಂದು ಎಲ್ಲರ ಜೊತೆ ಊಟ ಮಾಡ್ಕೊಂಡು ಆಮೇಲೆ ಅಲ್ಲೇ ಇದ್ದು ಊಟ ಮಾಡಿನೇ ಹೋಗಿದ್ದಲ್ವ. ನನಗೆ ಅವೆಲ್ಲ ಬಂದಿಲ್ಲ. ನನಗೆ ಇಲ್ಲಿ ನಿನ್ನೆ ಗೊತ್ತಾಗಿದ್ದು, ಅವ್ರೇನು ಟ್ವೀಟ್ ಮಾಡಿದರು, ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ಮಾಡ್ತಿಲ್ಲ ಅದು ಇದು ಅಂತ. ಅದು ಅವರು ಇಷ್ಟ.
ಬಟ್ ಆ ಜಾಗದಲ್ಲಿ ಬೇರೆ.
ಬಟ್ ನಾನು ಅವರು ಅವ್ರು ಇರಬೇಕಾದ್ರೆ ಈ ಸೀಸನ್ ನಾನು ಹೋಗಿ ಬಂದಿರೋದು ಖುಷಿ ಇದೆ. ಆ ಜಾಗದಲ್ಲಿ ಯಾರು ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಶೋ ನಡೀಲಿ, ಆ, ಇನ್ನೂ ಒಂದಷ್ಟು ಜನ ಸ್ಪರ್ಧಿಗಳು ಹೋಗಲಿ, ಒಂದಷ್ಟು ಜನಕ್ಕೆ ಲೈಫ್ ಆಗುತ್ತೆ. ಒಂದಷ್ಟು ಜನ, ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ನಾವು ಕಾಣಿಸೋದು ಬರೀ ಇಪ್ಪತ್ತು ಜನ ಹದಿನೇಳು ಜನ ಅಷ್ಟೇ ಮನೆ ಒಳಗೆ. ಬಟ್ ಮನೆ ಆಚೆ ನೂರಾರು ಜನಕ್ಕೆ ಕೆಲಸ, ಸಾವಿರಾರು ಜನಕ್ಕೆ ಕೆಲಸ, ಸಾವಿರಾರು ಫ್ಯಾಮಿಲಿಗಳು ಒಂದು ಶೋಯಿಂದ ಸಾವಿರಾರು ಫ್ಯಾಮಿಲಿಗಳು ಬದುಕುತ್ತೆ. ಆ, ಲಕ್ಷಾಂತರ ಜನಕ್ಕೆ, ಆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾರೆ. ಒಂಬತ್ತುವರೆಯಿಂದ ಇದು ಒಂದು ಟಿ ಆರ್ ಪಿ ಆಗಿರ್ಬೋದು, ಅಲ್ಲಿಂದ ಪ್ರತಿಯೊಬ್ಬರಿಗೂ ಒಂದು ಪ್ರೊಡಕ್ಷನ್ ಬಾಯ್ ಇರ್ಬೋದು, ಲೈಟ್ ಆಫೀಸರ್ ಇರ್ಬೋದು, ಕ್ಯಾಮ್ರಾಗಳು ನೋಡ್ಕೊಳ್ಳೋರು ಇರ್ಬೋದು, ಸೆಟ್ ಇರ್ಬೋದು, ಸೆಟ್ ಡಿಸೈನರ್ ಇರ್ಬೋದು, ಮುಂಬೈಯಿಂದ ಒಂದು ಟೀಮ್ ಬರ್ಬೋದು, ಎಂಡಾಮಾಲ್ ಟೀಮ್ ಇರ್ಬೋದು, ಈ ಕಡೆ ಕಲರ್ಸ್ ಕನ್ನಡ ಟಿ ವಿ ವಾಹಿನಿ ಇರ್ಬೋದು, ಎಲ್ಲರೂ ನೋಡ್ತಾರಲ್ಲ ಮೇಡಮ್. ಆಮೇಲೆ ಅದ್ರ ಜೊತೆಗೆ ಇಲ್ಲಿ ಫ್ಲೆಕ್ಸ್ಗಳು ಹಾಕೋದು, ಯಾರೋ ಹದಿನೇಳು ಜನ ಅಂದರೆ ಫ್ಲೆಕ್ಸ್ ಪ್ರಿಂಟ್ ಮಾಡೋರಿಂದ ಹಿಡಿದು, ಹಗ್ಗ ಕಟ್ಟೋರಿಂದ ಹಿಡಿದು, ಇಲ್ಲಿ ಯಾರೋ ಪಟಾಕಿ ಮಾರೋರಿಂದ ಹಿಡಿದು, ಹೂನಾರಗಳು ಮಾರೋರಿಂದ ಎಲ್ಲನೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕು ಅಂತ ತೊಗೊಂಡ್ರೆ ಒಂದು ಬಿಗ್ ಬಾಸ್ ಶೋ ಇಂದ ಲಕ್ಷಾಂತರ ಜನ ಬದುಕ್ತಾರೆ, ಲಕ್ಷಾಂತರ ಜನ ಬದುಕ್ತಾರೆ. ಒಂದಷ್ಟು ಜನಕ್ಕೆ ಲೈಫ್ ಆಗುತ್ತೆ. ಒಂದಷ್ಟು ಜನಕ್ಕೆ ಲೈಫ್ ಆದರೆ ಅಲ್ಲಿಂದ ಹೊರಗಡೆ ಬಂದರೆ ಅವ್ರನ್ನ ಇಟ್ಕೊಂಡು ಒಂದಷ್ಟು ಜನ ಸಿನಿಮಾ ಮಾಡ್ಬೋದು, ಅವ್ರನ್ನ ಇಟ್ಕೊಂಡು ಒಂದಷ್ಟು ಜನ ಏನೋ ಸೀರಿಯಲ್ ಮಾಡ್ಬೋದು. ಇವೆಲ್ಲವೂ ದೊಡ್ಡ ಸಮುದ್ರ ಮ್ಯಾಮ್.
ಸುದೀಪ್ ಸರ್ ಜಾಗಕ್ಕೆ ಯಾರೇ ಬರಲಿ ಸಕ್ಸಸ್ ಆಗಲಿ, ಎಲ್ಲರೂ ಸಕ್ಸಸ್ ಆಗಲಿ. ಬಿಗ್ ಬಾಸ್ ಶೋ ಇದಕ್ಕಿಂತ ಲೆವೆನ್ ಇಂತ ಟ್ವೆಲ್ಲೂ ಇನ್ನೂ ರೇಟಿಂಗ್ ಇನ್ನೂ ಇನ್ನೂ ಟಿ ಆರ್ ಪಿ ಚೆನ್ನಾಗಿ ಬರಲಿ. ಯಾಕಂದರೆ ನನಗೆ ಈ ಹೆಸರು ಕೊಟ್ಟಲ್ವ ಬಿಗ್ ಬಾಸ್ ಶೋ. ನಾನು ಆಚೆ ಬಂದವಾಗ ಉಗ್ರಂ ಮಂಜು ಇದ್ದಿದ್ದು ಬಿಗ್ ಬಾಸ್ ಮಂಜು ಅನ್ನೋದು ಒಂದಷ್ಟು ಹೆಸರು ಕೊಡ್ತು. ಇವಾಗ ಮ್ಯಾಕ್ಸ್ ಸಿನಿಮಾ ಹೆಂಗೆ ಹಿಟ್ಟಾಯಿತು, ಇವಾಗ ನಮಗೆಲ್ಲ ಹೇಗೆ ಖುಷಿ ಆಗ್ತಿದ್ದು, ಬಿಗ್ ಬಾಸ್ ಶೋನು ನೆಕ್ಸ್ಟು ಹಂಗೆ ಹಿಟ್ಟಾಗಲಿ, ಹಂಗೆ ಇದಾಗಲಿ. ಯಾರೂ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನನಗೆ ಖುಷಿ ಖುಷಿ ಇದ್ದಿದ್ದು ಸುದೀಪ್ ಸರ್ ಇರಬೇಕಾದ್ರೂ ಹೋಗಿ ಬಂದಿದ್ದು ತುಂಬಾ ಖುಷಿ.
ಈ ಒಂದು ದುಡಿಯೋ ಏಜಲ್ಲಿ ಸರ್, ಈ ಏಜ್ ಬಂದ ತಕ್ಷಣ ನಾನು ಸೆಟ್ಲ್ ಆಗಿಬಿಡ್ಬೇಕು, ನನ್ನ ಕರಿಯರ್ ಫುಲ್ ಇಷ್ಟಿರಬೇಕು, ನಾನು ಅನ್ಕೊಂಡಂಗೆ ಇರಬೇಕು ಅಂತ ಹೇಳ್ತಾರೆ. ಸೊ ನೀವು ಆ ರೀತಿ ಅನ್ಕೊಂಡಿದ್ದು ನನ್ಸಾಗಿದೆಯಾ? ಯಾವ ಏಜಲ್ಲಿ ನೀವು ಏನು ಅನ್ಕೊಂಡಿದ್ರಿ?
ಏನೂ ಅಂದ್ಕೊಂಡಿಲ್ಲ ಮೇಡಮ್. ನಮ್ದು ಏನಾದರೂ ಏನಾದರೂ ಅಂದ್ಕೊಳಕ್ಕೆ ನಾವೇನಾದರೂ ಯಾವುದಾದ್ರೂ ಗೌರ್ಮೆಂಟ್ ಜಾಬಾ ಅಥವಾ ಏನಾದರೂ ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ವಾ? ಇಲ್ಲ. ನಾವು ಕಲಾವಿದರಾಗಿರೋದ್ರಿಂದ ನಾವು ಏನೂ ಅಂದ್ಕೋಬಾರ್ದು. ಫೈನಾನ್ಷಿಯಲಿ ವಿಚಾರದಲ್ಲಿ ಮಾತ್ರ ಎಕ್ಸ್ಪೆಷಲಿ ನಾವು ಏನೂ ಅಂದ್ಕೋಬಾರ್ದು. ಯಾಕೆಂದರೆ ನಮ್ದು ಯಾವಾಗ ಕೆಲಸ ಇರುತ್ತೋ, ಒಂದು ತಿಂಗಳು ಸುಮ್ಮನೆ ಆಗ್ಬಿಡ್ತೀವಿ, ಒಂದು ತಿಂಗಳು ಯಾವುದೋ ಪ್ರಾಜೆಕ್ಟ್ ಮುಂದಕ್ಕೆ ಹೋಗುತ್ತೆ, ಎರಡು ಮೂರು ತಿಂಗಳು ಸುಮ್ಮನೆ ಮನೇಲಿ ಇರ್ತೀವಿ. ಅವಾಗೆಲ್ಲ ದುಡಿಮೆ ಇರಲ್ಲ, ಏನಿರಲ್ಲ. ಒಂದೊಂದು ಸಿನಿಮಾಗಳು ಯಾವುದೋ ಪೋಸ್ಟ್ಪೋನ್ ಆಗುತ್ತೆ, ಒಂದೊಂದು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇರುತ್ತೆ. ಒಂದು ತಿಂಗಳು ಯಾವುದೋ ಒಂದು ಹತ್ತು ರೂಪಾಯಿ ದುಡಿದ್ರೆ ಇನ್ನೊಂದು ಎರಡು ತಿಂಗಳು ಒಂದು ರೂಪಾಯಿ ದುಡ್ದಿರಲ್ಲ. ಹಾಗಾಗಿ ನಾವೇನೂ ಅಂದ್ಕೊಳಕ್ಕೆ ಹೋಗಲ್ಲ. ಬಟ್ ಇರೋದನ್ನ ಏನು ಇವಾಗ ಏನಿದೆಯೋ ಇ ಎಮ್ ಐ ಹೇಗಿದೆಯೋ ಇವಾಗ ಈ ಜೀವನ ನಡ್ಕೊಂಡು ಹೋಗ್ತಿರಲಿ, ಆಮೇಲೆ ನೋಡೋಣ ಮುಂದೆ ಅಂತ ಯೋಚನೆ ಮಾಡ್ತೀವಿ ಅಷ್ಟೇ. ಬಟ್ ನನಗೇನು ಆಸೆ ಅಂತಂದರೆ, ನಮ್ಮ ತಂದೆ ನಮ್ಮ ತಾತ ಮಾಡಿರೋದು ಆಸ್ತಿ ಇದೆ, ನಮ್ಮ ತಂದೆ ಅದು ಭಾಗ ಆಗಬೇಕು, ಅದು ಬೇರೆ. ಬಟ್ ನನಗೆ ಚಂದ ಒಂದು ಐದು ಎಕರೆ ಜಮೀನು ತೊಗೊಂಡು ನನ್ನ ದುಡಿಮೆನಲ್ಲಿ ನನಗೆ ಒಂದಷ್ಟು ತೋಟ ಮಾಡಿಕೊಂಡು, ಒಂದು ಬಾವಿ ಮಾಡ್ಕೊಂಡು, ಒಂದಷ್ಟು ಕುರಿಗಳು, ಒಂದಷ್ಟು ಹಸು, ಒಂದು ತೊಟ್ಟಿ ಮನೆ ಮಾಡಿಕೊಂಡು ನೆಮ್ಮದಿಯಾಗಿ, ಶೂಟಿಂಗ್ ಇಲ್ಲ ಅಂದರೆ ಆ ಜಾಗದಲ್ಲಿ ಇರಬೇಕು, ನೆಮ್ಮದಿಯಾಗಿರಬೇಕು, ಜನಗಳಿರಬಾರ್ದು ಹೆಚ್ಚಿಗೆ, ಒಂದು ಪ್ರಶಾಂತವಾದ ಜಾಗ ಆ ಥರ ಇರಬೇಕು ಅನ್ನೋದು ಆಸೆ. ಅದು ನಾನೇ ದುಡಿದು ನಾನೇ ತೊಗೊಂಡು ನಾನೇ ಆ ರೀತಿ ಕಟ್ಕೋಬೇಕು ಆ ಪ್ರಪಂಚ ಅನ್ನೋದು ಆಸೆ.
ಉಗ್ರಂ ಮಂಜು ಅವರು ಹೆಸರು ತಕ್ಕನಂಗೆ ಅಷ್ಟೇ ಫೇಸ್ ಕೂಡ ಉಗ್ರಂ ಆಗೇ ಇರುತ್ತೆ ಯಾವಾಗಲೂ. ನಗ್ನಗ್ತಾ ಒಂದು ಬಿಗ್ ಬಾಸ್ ಅಲ್ಲಿ ಕ್ಲಿಪ್ಪಿಂಗ್ಸ್ ನೋಡಿರೋದು ನಾವು ಕೇವಲ ಎಲ್ಲೋ ಒಂದೊಂದು ಕಡೆ ಅಷ್ಟೇ. ಆ ನಗುನ ಯಾ ನೋಡ್ಬೋದಾ ಈಗ?
ಯಾವಾಗ ಸುಮಾರು ನಗು ನೋಡಿದ್ದೀರ ಬಿಗ್ ಬಾಸಲ್ಲಿ, ಎಲ್ಲೋ ಕ್ಲಿಪ್ಪಿಂಗ್ ಅಲ್ಲಲ್ಲೇ ಅಂತೀರ, ಬಟ್ ಸುಮಾರು ಕಡೆ ಹಂಗಿದೆ. ಬಟ್ ನಮ್ಮ ಹಾವಭಾವಗಳು ಹಂಗೆ ಇರೋದು ಮೇಡಮ್. ಅಂದರೆ ಕೆಲವೊಂದು ಪಾತ್ರಗಳು ಆ್ಯಕ್ಟ್ ಮಾಡಿ ಮಾಡಿ ಅಂತಲ್ಲ, ಕೆಲವೊಬ್ರು ಸ್ಮೈಲಿಂಗಲ್ಲೇ ಇರ್ತಾರೆ. ನಮ್ಮ ಅಲ್ಲಿಲ್ವಾ ಅಪ್ಪು ಸರ್ ಯಾವಾಗೂ ಸ್ಮೈಲಿಂಗಲ್ಲಿ ಇರ್ತಾರೆ, ಒಬ್ಬೊಬ್ಬರು ಯಾವಾಗೂ ಹಂಗಿರ್ತಾರೆ. ನಗು ನಗು ಬೇಕಾದ್ರೂ ಬಿದ್ದು ಬಿದ್ದು ನಕ್ಕಿದ್ದಾನೆ, ಅದು ನೀವು ನೋಡಿಲ್ಲ ಅಷ್ಟೇ. ಬಟ್ ಏನು ಅಂತಂದರೆ ಇಲ್ಲೇನೋ ಓಡ್ತಿರ್ಬೇಕಾದ್ರೆ, ನೀವು ಇಂಟರ್ವ್ಯೂ ಮಾಡಬೇಕಾದ್ರೆ ಇಲ್ಲೇನೋ ಓಡ್ತಿರುತ್ತೆ, ಹೇಗೆ ಕೊಡಬೇಕು ಆನ್ಸರ್, ಏನು ಮಾತಾಡಬೇಕು, ನೀವು ಹೇಳಿದ ಪ್ರಶ್ನೆಗೆ ಅದು ರಿಯಲಾಗಿ ಹಂಗೆ ಬರ್ತಾನೆ ಇರುತ್ತೆ. ಅದರಲ್ಲಿ ಏನೂ ಇಲ್ಲ. ಆಮೇಲೆ ನಾನು ಇರೋದೇ ಹಂಗೆ. ನಾವು ಬೇಸಿಕಲಿ ಎನ್ ಸಿ ಸಿ ಆ ಥರದ್ದೆಲ್ಲ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೇ ಮಾತಾಡೋದು. ಇವಾಗೆಲ್ಲೋ ಒಂದು ಕಡೆ ಲುಕ್ ಏನಾದರೂ ಚೇಂಜ್ ಆದರೆ ಇದಂತೂ ಅಂದರೆ ನೀವೇನೋ ಕೇಳೋ ಪ್ರಶ್ನೆಯಲ್ಲಿ ಏನೋ ಇದೆ, ನೀವೇನೋ ನೋಡಬೇಕಾದ್ರೆ ಏನೋ ಒಂಥರ ಇಷ್ಟೇ. ಅಷ್ಟು ಬಿಟ್ಟರೆ ನೀನು ಬೇರೆದೇನೋ ಆಲೋಚನೆಗಳು ಹೋಗಲ್ಲ. ಬಟ್ ನಗ್ತೀನಿ, ತುಂಬ ಚೆಂದ ಕಾಮಿಡಿ ಮಾಡ್ತೀನಿ, ನಗ್ತೀನಿ, ಜಾಲಿ ಮಾಡ್ತೀನಿ. ಜಾಲಿ ಜಾಲಿ ಅಂತ ಕಂಡಿಡ್ದವನೇ ನಾನು ಬಿಗ್ ಬಾಸಲ್ಲಿ. ಜಾಲಿ ಜಾಲಿ ಅಂತ ಫಸ್ಟ್ ಇದು ಮಾಡಿದವನೇ ನಾನು. ಖುಷಿಯಾಗಿರ್ತೀನಿ.
ಓಕೆ ಸರ್, ಕೊನೆಯದಾಗಿ ಆ, ಈಗ ಈಗ ಹೊರಗಡೆ ಹೆಂಗೋ ಬಂದಿದ್ದೀ ಬಂದಿದ್ದೀರಾ, ಸೊ ಏನೇನು ಲೈನಪ್ಸ್ ಆಗಿದೆ ಸಿನಿಮಾಗಳ ಬಗ್ಗೆ, ಏನೇನು ಕಿವಿ ಕೊಟ್ಟಿದ್ದೀರಾ, ಯಾರ್ಯಾರು ಕಾಲ್ ಮಾಡಿದ್ರು?
ಏನು ಲೈನ್ ಆ ಥರದ್ದು ಏನಿಲ್ಲ. ಇವತ್ತು ಸಿನಿಮಾ ನೋಡ್ತಿದ್ದೀನಿ ಅಣ್ಣ ಜೊತೆಗೆ, ಮ್ಯಾಕ್ಸ್ ಸಿನಿಮಾ ನೋಡ್ತಿದ್ದೀನಿ, ಅದೇ ಅದೇ ದೊಡ್ಡ ಖುಷಿ.
ಅದು ಬಿಟ್ಟು ಮ್ಯಾಕ್ಸ್ ಸಿನಿಮಾ ನೋಡ್ತಿದ್ದೀನಿ. ಅದು ಬಿಟ್ಟು ಇನ್ನೇನು ಲೈನಪ್ ಆಗಿರೋದಂದರೆ ಇನ್ನೊಂದಷ್ಟು ಅದೇ ಇಂಟರ್ವ್ಯೂಸು, ಅದು ಇದು, ದೇವಸ್ಥಾನ ಟ್ರಿಪ್ ಹೋಗಬೇಕು. ಅಂದರೆ ಒಂದಷ್ಟು ದೇವಸ್ಥಾನಗಳು ಸುತ್ತಬೇಕು. ಅದಾಗಿ ಅಮ್ಮ ಅಮ್ಮ ಜೊತೆಗೆ ಇನ್ನೂ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು. ನನ್ನ ತಂಗಿ ಇದ್ದಾಳೆ, ಇಬ್ಬರು ತಂಗಿ, ಒಬ್ಬಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ, ಇನ್ನೊಬ್ಬ ತಂಗಿ ಬಂದಿದ್ಲು. ಇನ್ನೊಬ್ಬ ತಂಗಿನ ನೋಡೋಕೆ ಹೋಗ್ಬೇಕು. ಅವಳಿಗೆ ಲೀವ್ ಸಿಗ್ತಿಲ್ಲ. ಶೀಸ್ ಇನ್ಸ್ಪೆಕ್ಟರ್ ಅವಳು, ಅವಳಿಗೆ ಸಿಗ್ತಿಲ್ಲ. ಹಾಗಾಗಿ ಅವಳನ್ನ ಹೋಗಿ ಮಾತಾಡಿಸ್ಬೇಕು. ಅಷ್ಟು ಬಿಟ್ಟರೆ ದೇವಸ್ಥಾನಗಳು, ಇನ್ನೊಂದಷ್ಟು ಜನರನ್ನ ಭೇಟಿ ಆಗಬೇಕು. ಅಂದರೆ ಸಿನಿಮಾ ಸಿನಿಮಾದಲ್ಲಿ ಅವರು ಶಿವಣ್ಣವರು ಒಂದಷ್ಟು, ದರ್ಶನ್ ಸರ್, ಒಂದಷ್ಟು ಜನರನ್ನೆಲ್ಲ ಭೇಟಿ ಆಗಬೇಕು, ಮಾತಾಡಿಸ್ಬೇಕು ನಾರ್ಮಲಿ. ಅದು ಬಿಟ್ಟರೆ
ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತೀರಲ್ಲ ಸರ್ ನೀವು?
ಎಂಟು ಸಾವಿರ ಏನೋ, ಎಂಟು ಏನೋ ಏಳು ಸಾವಿರದ ಸಮಥಿಂಗ್ ಏನೋ ಇತ್ತು ಇಲ್ಲಿಂದ.
ಈಗ ಜಾಸ್ತಿ ಆಗಿದೆ.
ಈಗ ನೂರ ಇಪ್ಪತ್ತ ಏನೋ ಆಗಿದೆ, ಒನ್ ಟ್ವೆಂಟಿ ಕೆ ಏನೋ ಆಗಿದೆ. ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರಲಿಲ್ಲ ನಾನು.
ಹ್ಮ್
ಯಾವುದೋ ಸಿನಿಮಾ ಪ್ರಮೋಷನು ಆ ಥರ ಬರಬೇಕಾದ್ರೆ ಮಾತ್ರ ಅದ್ರದ್ದು ಫೋಟೋಗಳು, ಥಿಯೇಟ್ರು ರಿಲೀಸು, ಲೈಕ್ ಆ ಥರ ಫೋಟೋಗಳು ಹಾಕ್ತಿದ್ದೆ, ಒಂದೊಂದು ಫ್ಯಾಮಿಲಿ ಫೋಟೋ ಆ ಥರದ್ದೆಲ್ಲ. ಒಂದು ಸಲ ಹ್ಯಾಕಾಯಿತು, ಒಂದು ಇಪ್ಪತ್ತು ಸಾವಿರ ಏನೋ ಇದ್ದರು, ಹದಿನೆಂಟು ಸಾವಿರನೋ ಇಪ್ಪತ್ತು ಸಾವಿರ ಏನೋ ಇದ್ದರು ಇನ್ಸ್ಟಾಗ್ರಾಮಲ್ಲಿ.
ಹ್ಮ್
ಹ್ಯಾಕಾಯಿತು, ಅದು ಏನು ರಿಕವರ್ ಆ ಥರದ್ದಾಗಿಲ್ಲ. ಅದಾದಮೇಲೆ ಏಳು ಚಿಲ್ಲರೆ ಏನೋ ಇತ್ತು. ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಾದಮೇಲೆ ನೂರಿಪ್ಪತ್ತು ಏನೋ ಆಗಿದೆ, ಒನ್ ಟ್ವೆಂಟಿ ಕೆ ಏನೋ ಆಗಿದೆ ಅಷ್ಟು.
ಹ್ಮ್
Thank you.
ಇನ್ಮೇಲಾದ್ರೂ ಆಕ್ಟಿವ್ ಆಗ್ತೀರಾ ಸರ್? ಫ್ಯಾನ್ಸ್ ಜೊತೆ ಆಗಲ್ಲಾದ್ರೂ ಕನೆಕ್ಟಿವ್ ಆಗಿರ್ತೀರಾ ಹೇಗೆ?
ಏನಿಲ್ಲ, ಅವರೇ ಪಿ ಆರು ನಮ್ಮ ಹರೀಶ್ ಅರಸು ಟೀಮು, ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ನನಗೆ ಯಾವುದಾದ್ರೂ ಫೋಟೋ ಬಂತು ಅಂದರೆ ಅವ್ರಿಗೆ ಕೊಟ್ಬಿಡ್ತೀನಿ. ನಾವೆಲ್ಲ ಕವನ ಸಾಹಿತ್ಯ ಏನಿಲ್ಲ, ಅಂದರೆ ಅಲ್ಲಿ ನಾವು ಟ್ಯಾಗ್ಲೈನ್ಸ್ ಬರೆಯೋದು ಇನ್ನೊಂದು ಮತ್ತೊಂದು ಅವೆಲ್ಲ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಮೆಸೇಜು ಮಾಡಲ್ಲ ವಾಟ್ಸಪ್ಪಲ್ಲಿ, ಅದರಲ್ಲಿ ವಾಯ್ಸ್ ನೋಟ್ ಕಳಿಸ್ತೀನಿ, ಇಲ್ಲಾಂದರೆ ಫೋನಲ್ಲಿ ಮಾತಾಡೋದು.
ಹ್ಮ್ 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 ಓಕೆ,
ಲೈಕ್ ತುಂಬ ಮೆಸೇಜ್ ಮಾಡೋದು ಅದಿಲ್ಲ. ಇನ್ಮೇಲೆ ಇರ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ, ಗೊತ್ತಿಲ್ಲ.
ರಿಸರ್ವ್ ಆಗಿರ್ತೀರಾ? Okay sir, Bigg Boss journey ಮುಗೀತು. ಮುಂದಿನ ನಿಮ್ಮ ನೆಕ್ಸ್ಟ್ ಏನೇ ಪ್ರಾಜೆಕ್ಟ್ಸ್ ಇದ್ರೂ the best ಅನ್ನೋವಂಥದ್ದು ಅವಾರ್ಡ್ ನೀವು ತಗೊಳ್ಳಿ, ನಾವು ಅದನ್ನ ಕಣ್ತುಂಬ ನೋಡ್ತೀವಿ. ಮತ್ತೆ ಇನ್ನೊಂದ್ಸಲ ಇಂಟರ್ವ್ಯೂ ಮಾಡೋಣ ಸರ್ ಅದಕ್ಕಾಗಿ ಅಂತಾನೆ.
ಖಂಡಿತ. Thank you so much. ನೀವು ಬಂದು ನೀವು ನಿಮಗೆ ಸಹಕಾರ ಅಂದರೆ ಮೀಡಿಯಾದವರು ಯಾವುದೇ ಇರ್ಬೋದು, ಯಾವುದೇ ಚಾನಲ್ಗಳಿರ್ಬೋದು, ಎಲ್ಲ ಮೀಡಿಯಾದವರು ಬಂದು ನಮ್ದು ಏನು ಅನಿಸುತ್ತೆ, ನಾವು ಹೇಗೆ ಅದನ್ನು ಜನಗಳಿಗೆ ತಲುಪಿಸೋವಂಥ ಕೆಲಸ ನೀವು ಅದ್ಭುತವಾಗಿ ಮಾಡ್ತಿದ್ದೀರ. ಅದಕ್ಕೆ ನಾನು thank you so much. ಅದಾಗಿ ನನಗೆ ಪ್ರೀತಿ ಮಾಡಿರೋಂಥ ಜನಗಳು ನನ್ನನ್ನು ಆಶೀರ್ವಾದ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದು ಟಾಪ್ ಫೈವಲ್ಲಿ ಕೂರಿಸಿ ನನ್ನನ್ನು ಪ್ರೀತಿ ಮಾಡೋಂಥ ಎಲ್ಲ ತಾಯಂದಿರಿಗೆ, ಎಲ್ಲ ಅಕ್ಕಂದಿರು, ತಂಗಿರುಗಳಿಗೆ, ತಂಗಿಗೆ, ಪ ಪ್ರತಿಯೊಬ್ಬರು ಕನ್ನಡಿಗರಿಗೂ thank you so much. ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ಹಾಗೆ ಇನ್ನು ಮುಂದೆನೂ ಅಷ್ಟೇ ನಿಮ್ಮನ್ನು ಮನೋರಂಜಿಸೋದಕ್ಕೋಸ್ಕರ ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡ್ತಾ ಇರ್ತೀನಿ. ಪ್ರತಿಯೊಬ್ಬರಿಗೂ ಅಷ್ಟೇ ಗೌರವ ಕೊಡ್ತೀನಿ. ನಿಮ್ಮ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಫ್ಯಾಮಿಲಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ನನಗೆ ಈ ಇಂಟರ್ವ್ಯೂ ಮಾಡೋದಕ್ಕೆ thank you so much ma'am. Love you, love you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.